ಹಾಯ್ ಹಲೋ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್. ನಾನಿವತ್ತು ಒಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ ಜೊತೆ ಬಂದಿದ್ದೀನಿ. ಏನಪ್ಪಾ ಅಂತಂದ್ರೆ, ನಿಮ್ಗೆ ಗೊತ್ತಿರೋ ಹಾಗೆ ಲಿಂಬೆಹಣ್ಣು, ಮೆಣಸಿನಕಾಯಿ ಹಾಗೂ ಗೇರ್ ಬೀಜ ಕಾರ್ಗಳಿಗೆ, ಬೈಕ್ಗಳಿಗೆ, ಸೈಕಲ್ಗಳಿಗೆ, ನಿಮ್ಮ ಮನೆಗಳಿಗೆ, ನಿಮ್ಮ ಮನೆ ಮುಂದೆ ಕಟ್ತಾ ಇದ್ದೀರಿ. ಅದ್ರ ಹಿಂದಿನ ರಹಸ್ಯ ಏನಾದ್ರು ನಿಮ್ಗೆ ಗೊತ್ತಾ? ಏನಪ್ಪಾ ಅಂತಂದ್ರೆ, ಹಿಂದಿನ ಕಾಲದಲ್ಲಿ ಯಾವುದೇ ಕಾರ್ಗಳಿರ್ಲಿಲ್ಲ, ಯಾವುದೇ ಬೈಕ್ಗಳಿರ್ಲಿಲ್ಲ, ಯಾವುದೇ ವಾಹನಗಳಿರ್ಲಿಲ್ಲ. ಅವಾಗ ನಮ್ ಜನ ಕಾಡಿನ ಮಧ್ಯೆ ಅಥವಾ ರೋಡಲ್ಲಿ ಓಡಾಡ್ಲಿಕ್ಕೆ ಚಕ್ಕಡಿಯನ್ನ ಉಪಯೋಗಿಸ್ತಿದ್ರು. ಆ ಚಕ್ಕಡಿಗೆ ಲಿಂಬೆಹಣ್ಣು, ಮೆಣಸಿನಕಾಯಿ ಹಾಗೂ ಗೇರ್ ಬೀಜನ ಕಟ್ಕೊಂಡು ಹೋಗ್ತಾ ಇದ್ರು. ಹೇಗ್ ಗೊತ್ತಾ? ಅದು ಕಾಡಿನ ಮಧ್ಯೆ ಏನಾದ್ರೂ ಅವ್ರಿಗೆ ಸುಸ್ತಾದ್ರೆ, ತಲೆ ಏನಾದ್ರು ಚಕ್ರ ಬಂದ್ರೆ, ಅಲ್ಲಿ ಸುಸ್ತಾಗಿ ಬಿದ್ದಾಗ ಲಿಂಬೆಹಣ್ಣಿನ ಪಾನಕವನ್ನ ಮಾಡಿ ಕುಡಿದು ಮತ್ತೆ ಮುಂದೆ ಸಾಗ್ಲಿಕ್ಕೆ ಲಿಂಬೆಹಣ್ಣ ತಗೊಂಡು ಹೋಗ್ತಾ ಇದ್ರು. ಹಾಗೆ ಮೆಣಸಿನಕಾಯಿನ ಯಾಕೆ ತಗೊಂಡು ಹೋಗ್ತಾ ಇದ್ರು ಗೊತ್ತಾ? ಮೆಣಸಿನಕಾಯಿ ನಿಮ್ಗೆ ಏನಾದ್ರೂ ವಿಷ ಏರಿದೆ ಅಥವಾ ಏನಾದ್ರೂ ಹಾವು ಕಡ್ದಾಗ ವಿಷ ಏರಿದೆ, ಆ ವಿಷನ ಕಂಡುಹಿಡಿಯೋಕ್ಕೋಸ್ಕರ ಮೆಣಸಿನಕಾಯಿನ ತಗೊಂಡು ಹೋಗ್ತಾ ಇದ್ರು. ಏನಪ್ಪಾ ಅಂತಂದ್ರೆ, ಹಾವು ಕಡ್ದಾಗ ನಿಮ್ಗೆ ಖಾರ ಹತ್ತಿದ್ರೆ ಅದು ವಿಷ ಏರಿಲ್ಲ ಅಂತ ಅರ್ಥ, ಖಾರ ಹತ್ತಿದ್ರೆ ವಿಷ ಏರಿದೆ ಅಂತ ಅರ್ಥ. ಈ ಒಂದು ಚೆಕ್ ಮಾಡ್ಲಿಕ್ಕೆ ಮೆಣಸಿನ್ಕಾಯಿನ ತಗೊಂಡು ಹೋಗ್ತಾ ಇದ್ರು. ಆಮೇಲೆ ಗೇರ್ ಬೀಜ ಎದಕ್ಕೆ ತಗೊಂಡು ಹೋಗ್ತಾ ಇದ್ರು ಗೊತ್ತಾ? ಎಲ್ಲಾದ್ರೂ ನಿಮ್ಗೆ ಕ್ರಿಮಿಕೀಟಗಳು ಕಡ್ದಾಗ ಆ ಗಾಯಕ್ಕೆ ಹಚ್ಚಲಿಕ್ಕೆ ಗೇರ್ ಬೀಜನ ತಗೊಂಡು ಹೋಗ್ತಾ ಇದ್ರು. ಬಟ್ ನಾವೀಗ ಕಾರ್ಗಳಿಗೆ, ಬೈಕ್ಗಳಿಗೆ, ಸೈಕಲ್ಗಳಿಗೆ ಕಟ್ಟಲಿಕ್ಕೆ ಅದನ್ನ ಉಪಯೋಗ ಮಾಡ್ತಾ ಇದ್ದೀವಿ. ಇದಂತೂ ಕೇಳೋರಿಗೆ ಒಂದು ವಿಚಿತ್ರ ಸಂಗತಿ. ಹಿಂದೆ ಬಳಸ್ತಾ ಇದ್ದಿದ್ದು ಅದನ್ನು ಈಗ ಪರಂಪರೆ ಚೇಂಜ್ ಆಗಿರೋದು. ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಿಸಿ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದ.